Pratidina Devara Vakya.
ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ 4ನೇ ಅಧ್ಯಾಯ 25ನೆಯ ವಾಕ್ಯ, ದೇವರು ಆತನನ್ನು ನಮ್ಮ ಅಪರಾಧಗಳ ನಿಮಿತ್ತ ಮರಣಕ್ಕೆ ಒಪ್ಪಿಸಿಕೊಟ್ಟು ನಮಗೆ ನೀತಿವಂತರೆಂಬ ನಿರ್ಣಯವು ಉಂಟಾಗುವ ನಿಮಿತ್ತ ಜೀವದಿಂದ ಎಬ್ಬಿಸಿದನು. ಈ ವಾಕ್ಯದಲ್ಲಿ ಯೇಸುಕ್ರಿಸ್ತನ ಮರಣ ಮತ್ತು ಪುನರುತ್ಥಾನದ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ದೇವರು ಆತನನ್ನು ನಮ್ಮ ಅಪರಾಧಗಳ ನಿಮಿತ್ತ ಮರಣಕ್ಕೆ ಒಪ್ಪಿಸಿ ಕೊಟ್ಟು ಎಂಬುದಾಗಿ. ಅಂದರೆ ನಾವು ಪಾಪಿಗಳಾಗಿ ದೇವರಿಗೆ ವೈರಿಗಳಾಗಿದ್ದಂಥ ಸಮಯದಲ್ಲಿ ನಮ್ಮ ಪಾಪಗಳನ್ನು ಕ್ಷಮಿಸಿ ದೇವರಿಗೆ ಹತ್ತಿರವಾಗುವಂತೆ, ದೇವರೊಟ್ಟಿಗೆ ಒಂದು ಸಮಾಧಾನವನ್ನು ಉಂಟು ಮಾಡುವಂತೆ ಯೇಸು ಕ್ರಿಸ್ತನನ್ನು ದೇವರೇ ಮರಣಕ್ಕೆ ಒಪ್ಪಿಸಿ ಕೊಟ್ಟರು. ಆದರೆ ಅಲ್ಲಿಗೆ ನಿಂತು ಹೋಗಲಿಲ್ಲ. ನಂತರ ನಮಗೆ ನೀತಿವಂತರೆಂಬ ನಿರ್ಣಯವು ಉಂಟಾಗುವ ನಿಮಿತ್ತ ಜೀವದಿಂದ ಎಬ್ಬಿಸಿದನು ಎಂಬುದಾಗಿ. ಅಂದರೆ ಯೇಸು ಕ್ರಿಸ್ತನು ಜೀವದಿಂದ ಎದ್ದದ್ದರ ಮೂಲಕವಾಗಿ ನಾವು ನೀತಿವಂತರು ಎಂಬಂತ ನಿರ್ಣಯವನ್ನ ಪಡೆದುಕೊಂಡಿದ್ದೇವೆ. ಹೇಗೆ ಅಂದರೆ, ನಮ್ಮ ಪಾಪಗಳಿಗೋಸ್ಕರ ತನ್ನ ರಕ್ತವನ್ನೇ ಸುರಿಸಿ ಪ್ರಾಣವನ್ನು ಕೊಟ್ಟಂತ ಯೇಸು ಕ್ರಿಸ್ತನು ಈಗ ಬದುಕಿರುವವನಾಗಿರುವುದರಿಂದ ಆತನು ನಮಗೆ ಸಾಕ್ಷಿಯನ್ನು ಕೊಡುತ್ತಾನೆ, ಇವರು ನನ್ನ ರಕ್ತದಿಂದ ತೊಳೆಯಲ್ಪಟ್ಟವರು ಎಂಬುದಾಗಿ. ಆದ್ದರಿಂದ ಮರಣವನ್ನು ಜಯಿಸಿದಂತ ಯೇಸು ಕ್ರಿಸ್ತನು ನಮ್ಮನ್ನು ನೀತಿವಂತರು ಎಂಬುದಾಗಿ ಗುರುತಿಸುವುದರಿಂದ ನಾವು ನೀತಿವಂತರು ಎಂಬಂತ ನಿರ್ಣಯವನ್ನು ಹೊಂದಿದ್ದೇವೆ. ಈ ರೀತಿಯಾಗಿ ಯೇಸು ಕ್ರಿಸ್ತನ ಮರಣ ಮತ್ತು ಪುನರುತ್ಥಾನದ ಮೂಲಕವೇ ನಮ್ಮ ಪಾಪಗಳು ಕ್ಷಮಿಸಲ್ಪಟ್ಟು ನೀತಿವಂತರು ಎಂಬಂತ ನಿರ್ಣಯವನ್ನ ಹೊಂದಿದವರಾಗಿ ದೇವರಿಗೆ ಮಕ್ಕಳಾಗಿ ಜೀವಿಸುತ್ತಾ ಇದ್ದೇವೆ. ಆದ್ದರಿಂದ ಯೇಸು ಕ್ರಿಸ್ತನ ಮರಣ ಮತ್ತು ಪುನರುತ್ಥಾನ ಇದೆರಡೂ ಕೂಡ ನಮ್ಮ ಜೀವಿತದಲ್ಲಿ ಕಾರ್ಯವನ್ನು ಮಾಡಿದೆ, ಮಾಡುತ್ತಾ ಇದೆ. ಕೆಲವರು ಹೇಳುವಂತೆ ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ಬಲಿಯಾದಂಥ ನಿಮಿತ್ತವಾಗಿ ನಮ್ಮ ಪಾಪಗಳೆಲ್ಲವೂ ಕ್ಷಮಿಸಲ್ಪಟ್ಟಿತು, ಹಿಂದಿನ ಪಾಪ, ಈಗ ಮಾಡುವಂಥ ಪಾಪ, ಮುಂದಿನ ಪಾಪಗಳು ಎಲ್ಲವೂ ಕೂಡ ಆಗಲೇ ಕ್ಷಮಿಸಲ್ಪಟ್ಟಿದೆ, ನಾವು ಹೇಗೆ ಬೇಕಾದರೂ ಜೀವಿಸಬಹುದು, ದೇವರ ಕೃಪೆ ಇದೆ ಎಂಬುದಾಗಿ ಹೇಳುವುದಾದರೆ ಅವರಿಗೆ ಯೇಸು ಕ್ರಿಸ್ತನ ಪುನರುತ್ಥಾನದ ಬಗ್ಗೆ ತಿಳುವಳಿಕೆಯೇ ಇಲ್ಲ ಎಂಬುದು ಸ್ಪಷ್ಟವಾಗಿ ತಿಳಿಯುತ್ತದೆ. ಕಾರಣ, ಯೇಸು ಕ್ರಿಸ್ತನು ಪುನರುತ್ಥಾನನಾದದ್ದೇ ನಮ್ಮನ್ನು ನೀತಿವಂತರು ಎಂಬುದಾಗಿ ನಿರ್ಣಯಿಸುವುದಕ್ಕೋಸ್ಕರ. ಅಂದ್ರೆ ನಾವು ನೀತಿವಂತರಾಗಿ ಜೀವಿಸುವಾಗಲೇ ನೀತಿವಂತರು ಎಂಬಂತ ನಿರ್ಣಯವನ್ನ ಹೊಂದುವುದಕ್ಕೆ ಸಾಧ್ಯ. ಯೇಸು ಕ್ರಿಸ್ತನು ಮನುಷ್ಯರಂತೆ ಕಪಟತನವನ್ನ ತೋರಿಸುವುದಿಲ್ಲ. ಸುಮ್ಮನೆ ಹೆಸರಿಗೆ ನೀತಿವಂತರು ಎಂಬುದಾಗಿ ಹೇಳಿ ಜೀವಿತದಲ್ಲಿ ಎಲ್ಲ ಹೊಲಸುತನವನ್ನ ಮಾಡಿ ಎಂಬುದಾಗಿ ಆತನು ಎಂದಿಯೂ ಕೂಡ ಬಿಡುವಂತ ದೇವರಲ್ಲ. ಅಂತಹ ಆಲೋಚನೆಗಳು, ಅಂತಹ ಉಪದೇಶಗಳು ಸೈತಾನನಿಂದ ಪ್ರೇರೇಪಿಸಲ್ಪಟ್ಟಿರುವಂಥದ್ದು. ಅದನ್ನು ಬೋಧಿಸುವಂತವರು, ಅದನ್ನು ಅನುಸರಿಸುವಂತವರು ಸೈತಾನನೊಟ್ಟಿಗೆ ನರಕದಲ್ಲಿಯೇ ಬೀಳುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ಯೇಸುಕ್ರಿಸ್ತನ ಮರಣ ಮತ್ತು ಪುನರುತ್ಥಾನದಿಂದಲೇ ನಮ್ಮ ಪಾಪಗಳು ಕ್ಷಮಿಸಲ್ಪಟ್ಟು ನಾವು ನೀತಿವಂತರೆಂಬಂತ ನಿರ್ಣಯವನ್ನ ಪಡೆದಿದ್ದೇವೆ. ಇನ್ನು ಜೀವಿಸುವುದು ನಾವಲ್ಲ, ನಮ್ಮಲ್ಲಿ ಕ್ರಿಸ್ತನೇ ಜೀವಿಸುತ್ತಾನೆಂಬುದನ್ನ ತಿಳಿದು ಕ್ರಿಸ್ತನು ಜೀವಿಸುವಾಗ ಆತನು ಹೇಗೆ ಪಾಪ ಮಾಡುವುದಕ್ಕೆ ಸಾಧ್ಯ, ಆತನು ಹೇಗೆ ಅನ್ಯಾಯವಾಗಿ, ಅನೀತಿಯಾಗಿ, ಕಪಟತನದಿಂದ ಜೀವಿಸುವುದಕ್ಕೆ ಸಾಧ್ಯ ಎಂಬುದನ್ನು ಅರಿತು ಅಂತಹ ಜೀವಿತಗಳು ನಮ್ಮಿಂದ ತೊಲಗಿ ಹೋಗುವಂತೆ ಕರ್ತನ ಪುನರುತ್ಥಾನದಲ್ಲಿ ನಾವು ಭಾಗಿಗಳಾಗಿ ಆತನ ಮೂಲಕವಾಗಿ ಪಾಪವನ್ನು, ಲೋಕವನ್ನು, ಸೈತಾನನ್ನು ಜಯಿಸಿದವರಾಗಿ ಪರಿಶುದ್ಧತೆಯಲ್ಲಿಯೂ ನೀತಿವಂತಿಕೆಯಲ್ಲಿಯೂ ದೃಢತೆಯಲ್ಲಿಯೂ ಸಮರ್ಪಣೆಯ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಯೇಸು ಕ್ರಿಸ್ತ ನಮ್ಮ ಅಪರಾಧಗಳ ನಿಮಿತ್ತ ಶಿಲುಬೆಯಲ್ಲಿ ಬಲಿಯಾದನು. ಹಾಗೆ ನಮಗೆ ನೀತಿವಂತರೆಂಬಂತ ನಿರ್ಣಯವನ್ನು ಉಂಟು ಮಾಡಬೇಕೆಂಬುದಾಗಿಯೇ ಜೀವದಿಂದ ಎದ್ದನು ಅಪ್ಪ. ನಾವು ಅದನ್ನು ನಂಬುತ್ತೇವೆ. ಆತನ ಮರಣ ಮತ್ತು ಪುನರುತ್ಥಾನಗಳ ಮೂಲಕವೇ ತಂದೆ ನಾವು ನಿಮ್ಮ ಮುಂದೆ ನಿಲ್ಲುವುದಕ್ಕೂ, ನಿಮ್ಮನ್ನು ಅಪ್ಪ ತಂದೆ ಎಂಬುದಾಗಿ ಕರೆಯುವುದಕ್ಕೂ ಅಪ್ಪ ಪುತ್ರ ಸೌಭಾಗ್ಯವನ್ನು ಹೊಂದಿದ್ದೇವೆ. ಪರಲೋಕದ ಬಾಧ್ಯತೆ ನಮಗೆ ಸಿಕ್ಕಿದೆ. ಅದನ್ನು ಅರಿತು ಯೇಸು ಕ್ರಿಸ್ತನ ನಾಮಕ್ಕೆ ಶ್ರೇಷ್ಠವಾದಂಥ ಘನತೆಯನ್ನು ಹೃದಯದಾಳದಿಂದ ಸಮರ್ಪಿಸ್ತಾ ಇದ್ದೇವೆ. ಅಪ್ಪ, ನಿನಗೆ ಸಕಲ ಮಹಿಮೆಯು ಉಂಟಾಗಲಿ. ಇನ್ನು ಜೀವಿಸುವುದು ನಾವಲ್ಲ, ನಮ್ಮಲ್ಲಿ ಕ್ರಿಸ್ತನೇ ಜೀವಿಸಲಿ. ಆತನ ಆಗ್ರಹಗಳು, ಆತನ ಚಿತ್ತ, ಆತನ ಬಯಕೆ ಏನಿದೆಯೋ ಅದಕ್ಕೆ ನಮ್ಮನ್ನು ಪೂರ್ಣವಾಗಿ ಒಪ್ಪಿಸಿಕೊಡ್ತಾ ಇದ್ದೇವೆ. ಯೇಸುವಿನ ನಾಮದಲ್ಲಿ ಜೀವಿತಗಳು ಇಂದಿನಿಂದಲೇ ಒಂದು ರೂಪಾಂತರಗೊಂಡಂತ ಅನುಭವ, ಹಳೆಯದೆಲ್ಲವೂ ಕೂಡ ಹೋಗಿ ಎಲ್ಲವೂ ಹೊಸದಾಗಿ ಕ್ರಿಸ್ತನ ಉದ್ದೇಶದಂತೆ ಕ್ರಿಸ್ತನ ಸ್ವಭಾವದಲ್ಲಿ ಜೀವಿತಗಳನ್ನು ನಡೆಸುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು, ಬಲಪಡಿಸು ಕರ್ತನೆ. ಜೀವಿತದಂಥ ಕೊರತೆಗಳನ್ನು ನೀಗಿಸು, ಆಶೀರ್ವದಿಸು. ಯಾವುದೇ ಕ್ರಿಯೆಗಳು ಅಪ್ಪ ಜೀವಿತಗಳ ಮೇಲೆ ಜಯ ಹೊಂದಬಾರದು. ಸಕಲ ಕ್ರಿಯೆಗಳ ಮೇಲೆ ಯೇಸುವಿನ ನಾಮದಲ್ಲಿ ಜಯವು ಬಿಡುಗಡೆಯು ಉಂಟಾಗಲಿ. ಅಪ್ಪ ತಂದೆ, ಜೀವಿತಗಳನ್ನು ಪರಿಪೂರ್ಣ ಆಶೀರ್ವಾದದಲ್ಲಿ ನಡೆಸು, ತೃಪ್ತಿಪಡಿಸು. ಪರಲೋಕ ರಾಜ್ಯದ ಬಾಧ್ಯಸ್ಥರನ್ನಾಗಿ ಮಾಡಿ ವಿಶೇಷವಾಗಿ ಘನಪಡಿಸು. ನೀವು ಆ ರೀತಿಗೆ ಮಾಡುವಂತ ನಿಮ್ಮ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಹಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.